ಬಂಧುಗಳೇ, ಇವತ್ತೇನೆಂದರೆ ಕೆಜಿಎಫ್ ತಾಲೂಕಿನ ಕಮ್ಮಸಂದ್ರ ಗ್ರಾಮ ಪಂಚಾಯತಿನಲ್ಲಿ ಏನು ನಿವೇಶನ ರಹಿತರು ಮತ್ತು ಗುಡಿಸಲಲ್ಲಿರುವಂಥ ವಾಸವಾಗಿರುವಂಥ ಸುಮಾರು ನಿರ್ಗತಿಕರು ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ತಾಂಡವಾಡೋಂಥ ಪರಿಸ್ಥಿತಿ ಆಗಿದೆ. ಗ್ರಾಮ ಪಂಚಾಯತಿಗಳಿಗೆ ಮನೆ ಇಲ್ಲ, ನಿವೇಶನ ಇಲ್ಲ ಅಂತೇಳಿ ಅಲೆದಾಡುವಂಥ ಪರಿಸ್ಥಿತಿ ಕೂಡ ಈ ಕೆಜಿಎಫ್ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳು ಕೂಡ ಇದೆ. ಈ ಸಂದರ್ಭದಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟವಾಗಿ ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯತಿಯ ಅಲ್ಲಿ ಇವತ್ತು ಎಲ್ಲ ಕೂಡ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಮತ್ತು ಏನು ಸೈಟ್ಲೆಸ್ ಪೀಪಲ್ಸು ಏನು ನಿರ್ಗತಿಕರಿದ್ದಾರೋ ಅವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ಇಲ್ಲಿಗೆ ಬಂದು ನಮ್ಮ ಬೇಡಿಕೆಗಳನ್ನು ಮಾನ್ಯ ಇವರು ನಮ್ಮ ಅಭಿವೃದ್ಧಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ಇವತ್ತು ನಾವೊಂದು ಮನವಿ ಕೊಡೋಕೆ ಬಂದಿದ್ದೀವಿ.
PDO ಅಭಿವೃದ್ಧಿ.
ಸರ್ಕಾರ ಈಗಾಗಲೇ ಸುಮಾರು 2018ರಲ್ಲಿ ಕೂಡ ಒಂದು ಆದೇಶ ಹೊರಟಿದೆ. ಏನಂತ, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಇವತ್ತು ಸೂಕ್ಷ್ಮವಾದಂಥ ಯಾರಿಗೆ ಮನೆ ಇಲ್ಲವೋ, ಸೈಟ್ ಇಲ್ವೋ, ಮನೆ ಕಟ್ಕೊಳ್ಳೋಕೆ ನಿವೇಶನ ಇಲ್ಲವೋ ಅಂಥವರಿಗೆ ನಮ್ಮ ಸರ್ಕಾರ ಕೂಡ ಆದೇಶ ಬಂದಿದೆ. ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಒಂದು ಸಭೆ ಮಾಡಿ, ಗ್ರಾಮ ಪಂಚಾಯತಿ ಒಂದು ಸಭೆ ಮಾಡಿ, ಆ ಗ್ರಾಮ ಪಂಚಾಯತಿಯಲ್ಲಿ ಒಂದು ರೆಜುಲೇಷನ್ ಮಾಡಿ ಅದನ್ನು ಮೇಲಿನ ಅಧಿಕಾರಿಗಳಿಗೆ ಏನು ಈ ಜನಸಂಖ್ಯೆ ಅನುಗುಣವಾಗಿ ಒಂದು ಆದೇಶ ಒಂದು ಕಳಿಸ್ಬೇಕಂತ ಕೂಡ ಒಂದು ಸುತ್ತೋಲೆ ಕಳಿಸ್ಬೇಕಂತ ಕೂಡ ಒಂದು ಸರ್ಕಾರ ಇವರಿಗೆ ಮನದಂಡನೆ ಕಳಿಸಿದೆ. ಆದರೆ ಕೂಡ ಈ ಗ್ರಾಮ ಪಂಚಾಯತಿ ಇಲ್ಲಿರುವಂಥ ಅಧಿಕಾರಿಗಳು ಕೂಡ ಅದನ್ನು ಸರಿಯಾದಂಥ ರೀತಿಯಲ್ಲಿ ಪ್ರಸ್ತಾವನೆ ಮಾಡದಿರ ಅದನ್ನು ಅವರು ಅದನ್ನು
ಮೂಲೆ ಗುಂಪು ಮಾಡಿ.
ಮೂಲೆ ಗುಂಪು ಹಾಗೆ ಮಾಡಿ ಇದುವರೆಗೂ ಕೂಡ ಯಾವ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಇದುವರೆಗೂ ಕೂಡ ಪ್ರಸ್ತಾವನೆ ಮಾಡಿ ಕಳಿಸಿಲ್ಲ, ಸುತ್ತೋಲೆ ಕೊಡಿಸಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ದಲಿತ ಸಂಘರ್ಷ ಸಮಿತಿ ಅದನ್ನು ಖಂಡನೆ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಗ್ರಾಮ ಪಂಚಾಯತಿ ಕಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಬಂದು ಇವತ್ತು ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಇದೇ ರೀತಿ ಏನನ್ನು ಕಳಿಸ್ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕಿನ ಗ್ರಾಮ ಪಂಚಾಯತಿಗಳಲ್ಲಿ ಮುಂದೆ ನಾವು ಹೋರಾಟವನ್ನು ಮಾಡೋದಕ್ಕೆ ಒಂದು ಸಿದ್ಧಿಯನ್ನು ಮಾಡ್ಕೊಳ್ತಾ ಇದೀವಿ ಅಂತೇಳಿ ನಾವೊಂದು ಬೇಡಿಕೆ ಇಟ್ಟಿದ್ದೀವಿ. ಅದಕ್ಕೋಸ್ಕರ ಇವತ್ತು.